ಸರ್, ನಮ್ಮದು ಬಂದು JDS. ಈ BJPಗೆ ಮೈತ್ರಿ ಆಗಿರೋದ್ರಿಂದ ನಮಗೆ ಯಾಕೋ ಜಾಸ್ತಿ ನೋವಾಗುತ್ತೆ. ಹೋದ್ಸಲಿ ಕಾಂಗ್ರೆಸ್ ಹೋದರು, ಅದು ಯಾಕೋ ಅದು ಇಷ್ಟ ಆಗಿಲ್ಲ ನಮಗೆ. ಆಮೇಲೆ ಮತ್ತೆ BJPಗೆ ಬಂದರು. ನಾವು ಕಾರ್ಯಕರ್ತರು ಎಲ್ಲೋಗ್ಬೇಕು? ಇವ್ರು ಎಲ್ಲೋತಾರ ಅಲ್ಲಿ ಹೋಗ್ತಾ ಇರ್ಬೇಕಾ? ಜನ ಏನು ಅನ್ಕೊಂತಾರೆ ನಮ್ಮನ್ನ? ಕಾರ್ಯಕರ್ತರು ಹಂಗೇನೆ, ಜನ ಆಡ್ಕೊಂತಾರೆ ನಮ್ಮನ್ನ. ಸಿದ್ಧಾಂತ ಇಲ್ಲ ನಮ್ಮ ಪಾರ್ಟಿಯಲ್ಲಿ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಕುಮಾರಸ್ವಾಮಿ ಏನೋ ಎಲ್ಲೋ ಇರ್ತಾರೆ, ಒಂದು ಸಂಘಟನೆ ನ್ಯಾಯವಾಗಿ ಮಾಡಲ್ಲ, ಏನೂ ಇಲ್ಲ. ಅದರಿಂದ ನಮಗೆ ಇಷ್ಟ ಇಲ್ಲ ಸರ್. ಆದರೂ ನಾವು ಓಡಾಡ ಓಡಾಡಲ್ಲ, ಎಲ್ಗೂ ಏನು ಮಾಡಲ್ಲ. ಆದರೂ ಕಾಂಗ್ರೆಸ್ ಓಟ್ ಹಾಕ್ಬಿಟ್ಟು ಮನೆಗಿರ್ತೀವಿ.
ಕುಮಾರಸ್ವಾಮಿ ಮತ್ತೆ ಸಿ ಎಂ ಆಗ್ತಾರೆ ಅಂತ ಅನ್ಸ್ತಾ ಇದ್ದೀರಿ?
ಕನ್ಸದು ಇವಾಗ ಇತ್ತು, ಚಾನ್ಸ್ ಇತ್ತು, ಇವಾಗ ಕನ್ಸದು. ಸರ್, ನಮ್ಮದು ಬಂದು JDS. ಈ BJPಗೆ ಮೈತ್ರಿ ಆಗಿರೋದ್ರಿಂದ ನಮಗೆ ಯಾಕೋ ಜಾಸ್ತಿ ನೋವಾಗುತ್ತೆ. ಅವ ಒಂದು ಇಪ್ಪತ್ತು ವರ್ಷದಿಂದ ನಾವು JDSಲ್ಲಿ ಸಂಘಟನೆ ಮಾಡ್ತಾಯಿದ್ದೀವಿ. ಇದು ಮೈತ್ರಿ ಆಗೋದ್ರಿಂದ ನಮಗೆ ಜಾಸ್ತಿ ನೋವಾಗುತ್ತೆ. ಆದ್ದರಿಂದ ನಾವು ಕಾಂಗ್ರೆಸ್ ಓಟ್ ಹಾಕ್ತೀವಿ.
ಕುಮಾರಸ್ವಾಮಿ ಜ BJP ಜೊತೆ ಹೋಗ್ಬಾರ್ದಿತ್ತ?
ಹೋಗ್ಬಾರ್ದಿತ್ತು.
ಯಾಕೆ ಸರ್ ಹಂಗಂತೀರಿ?
ಯಾಕೆ ಅಂದರೆ ಇನ್ನೊಂದು ಸ್ವಲ್ಪ ದಿನ ಕಾಯ್ತಾ ಇದ್ರೆ ಎಂ ಪಿ ಎಲೆಕ್ಷನ್ ಅವ್ರಿಗೇನು ಬೇಕಾಗಿರಲಿಲ್ಲ. ಒಂದು ಸ್ವಲ್ಪ ದಿನ ಕಾಯ್ತಾ ಇದ್ರೆ ಸಿ ಎಮ್ ಆಗ್ಬೋದಿತ್ತು ಅವರು, ಸರಿನಾ? ಆದ್ದರಿಂದ ಇವರು BJPಗೆ ಹೋದ್ಸಲಿ ಕಾಂಗ್ರೆಸ್ ಹೋದರು, ಅದು ಯಾಕೋ ಅದು ಅದು ಇಷ್ಟ ಆಗಿಲ್ಲ ನಮಗೆ. ಆಮೇಲೆ ಮತ್ತೆ BJPಗೆ ಬಂದರು. ನಾವು ಕಾರ್ಯಕರ್ತರು ಎಲ್ಲೋಗ್ಬೇಕು? ಇವ್ರು ಎಲ್ಲೋತಾರ ಅಲ್ಲಿ ಹೋಗ್ತಾ ಇರ್ಬೇಕಾ? ಜನ ಏನು ಅನ್ಕೊಂತಾರೆ ನಮ್ಮನ್ನು? ಜನ ಏನು ಅನ್ಕೊಂತಾರೆ? ಏನಪ್ಪ ಅಲ್ಲಿ ಮಲಗ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋದ್ರೆ ಇಲ್ಲಿ ಹೋಗ್ತಾರೆ. ಕಾರ್ಯಕರ್ತರು ಹಂಗೇನೆ, ಜನ ಆಡ್ಕೊತಾರೆ ನಮ್ಮನ್ನು. ಸಿದ್ಧಾಂತ ಇಲ್ಲ ನಮ್ಮ ಪಾರ್ಟಿಯಲ್ಲಿ. ಆದ್ದರಿಂದ ನಾವು ಕಾಂಗ್ರೆಸ್ಗೆ ಓಟ್ ಹಾಕೋಣ, ಕಾಂಗ್ರೆಸ್ನ ಗೆಲ್ಸೋಣ ಅಂತ ನಾವು ಓಡಾಟ ಮಾಡ್ತಾ ಇದ್ದೀವಿ.
ಎಷ್ಟು ಇಪ್ಪತ್ತು ವರ್ಷದಿಂದ JDS vote?
ಹಾಂ, ಇದೀವಿ ಸರ್.
ನಿಮ್ಮ ಕ್ಷೇತ್ರದ ನಾಯಕರು ಕೇಳಲಿಲ್ವ ನಿಮಗೆ, ನಾವು BJP ಜೊತೆಗೆ ಹೋಗ್ತಾ ಇದೀವಿ ಅಂತ?
ನಾಯಕರು ಯಾರವ್ರೆ? ನ್ಯಾಯವಾಗಿ ನಾಯಕರೇ ಇಲ್ವಲ್ಲ. ಮುನೇಗೌಡ್ರವ್ರೆ, ಅವರು ಏನೋ ನಿದ್ದೆ ಮಾತ್ರ ಹಾಕೊಂಡು ಮಲಗ್ತಾರೆ ಏನೋ ಗೊತ್ತಿಲ್ಲ. ನಮಗೆ ಹರೀಶ್ ಗೌಡ್ರು ಪಾಪ ಬಂದವ್ರೆ, ಅವ್ರು ಏನು ನಡೆಯಲ್ಲ ಪಾಪ. ಏನು ನಡೀತಿತ್ತು ಅವ್ರದ್ದು?
ಬಟ್ ಬೇಕಿರ್ಲಿಲ್ಲ ಇದು ಮೈತ್ರಿ.
ಬೇಕಾಗಿರ್ ಬೇಕಾಗಿರ್ಲಿಲ್ಲ. ಬಟ್ ಕಾರ್ಯಕರ್ತರು ಲೀಡ್ರುಗಳು ಎಲ್ಲ ನೋವು ತಿಂತಾವ್ರೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಕುಮಾರಸ್ವಾಮಿ ಏನೋ ಎಲ್ಲೋ ಇರ್ತಾರೆ, ಒಂದು ಸಂಘಟನೆ ನ್ಯಾಯವಾಗಿ ಮಾಡಲ್ಲ, ಏನೂ ಇಲ್ಲ. ಅದರಿಂದ ನಮಗೆ ಇಷ್ಟ ಇಲ್ಲ ಸರ್. ಅದಕ್ಕೆ ನಾವು ಬಿ ಜೆ ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ.
ಅಲ್ಲ, ಪಕ್ಷ ಕಟ್ಟೋದಕ್ಕೆ ಇದು ಅನಿವಾರ್ಯ, BJP ಜೊತೆ ಹೋಗ್ಲೇಬೇಕು ಅಂತಾರಲ್ಲ ಕುಮಾರಸ್ವಾಮಿ ಅವರು.
ಸ್ವಾಮಿ ಹೋಗ್ಬೇಕು. ಏನು ಎಮ್ ಎಲ್ ಎಲೆಕ್ಷನ್ ಹೋಗ್ಲಿ, ಎಂ ಪಿ ಎಲೆಕ್ಷನ್ ಇದು. ಒಂದೆರಡು ದಿನ ತಾಳ್ಮೆಯಿಂದ ಇರ್ತಿದ್ರೆ ಎಮ್ ಎಲ್ ಎಲೆಕ್ಷನ್ ಬರೋದಾ? ಆವಾಗ ಇವ್ರದ್ದೇ ಒಂದು ಅಧಿಕಾರ ಬರೋದು, ಇವರೇ ಆಡ್ಬೋದಿತ್ತು. ಇವ್ರು ಕಾಂಗ್ರೆಸ್ಸು BJP ಅವ್ರಿಗೆ ನೋಡಿ ಈ ಜನ ಬೇಜಾರಾಗ್ಬಿಟ್ಟು JDS vote ಹಾಕೋರು. ಇವ್ರು ನೋಡಿ ನೋಡಿ ಇವ್ರ ಕಿತ್ಲಾಟ ನೋಡಿ JDS vote ಹಾಕೋರು. ಸಿ ಎಮ್ ಆಗ್ಬೋದಿತ್ತು. ಏನು ಬೇಕಾದ್ರೂ ಕೆಲಸ ಅದು ಇದ್ರಲ್ಲ, ಸಿ ಎಮ್ ಆಗಿದ್ರಲ್ಲ ಅವಾಗ ಕೆಲ್ಸಗಳು ಮಾಡಿದ್ರಲ್ಲ, ಆರಾಮಾಗಿ ಇನ್ನೂ ಮಾಡ್ಬೋದಿತ್ತು ಅವರು. ಇವರು ಮೈತ್ರಿ ಮಾಡಿಕೊಂಡು ಯಾಕೋ ಇಷ್ಟ ಆಗಿಲ್ಲ. ಅದರಿಂದ ನಾವು ಕಾಂಗ್ರೆಸ್ಗೆ ಓಟ್ ಹಾಕೋಣ ಅಂತ ಇದ್ದೀವಿ. ನಾವು JDS BJPನೂ ಅಲ್ಲ, ಕಾಂಗ್ರೆಸ್ಸು ಅಲ್ಲ, JDS. ಆದರೂ ನಾವು ಓಡಾಡ ಓಡಾಡಲ್ಲ, ಎಲ್ಗೂ ಏನು ಮಾಡಲ್ಲ. ಆದರೂ ಕಾಂಗ್ರೆಸ್ಗೆ ಓಟ್ ಹಾಕ್ಬಿಟ್ಟು ಮನೆಗಿರ್ತೀವಿ ಅಷ್ಟೇ ಸರ್.
ಕುಮಾರಸ್ವಾಮಿ ಮತ್ತೆ ಸಿ ಎಂ ಆಗ್ತಾರೆ ಅಂತ ಅನ್ಸ್ತಾ ಇದೆಯಾ ನಿಮ್ಗೆ?
ಕನ್ಸದು ಇವಾಗ ಇತ್ತು, ಚಾನ್ಸ್ ಇತ್ತು, ಇವಾಗ ಕನ್ಸದು. ಮೈತ್ರಿ ಎಲ್ಲ ಲೀಡ್ರುಗಳೆಲ್ಲ ಕಿತ್ಕೊಂಡು ಹೋದ್ಮೇಲೆ ತಿರ್ಗಾ ಸೇರ್ಸು ಅಂದ್ರೆ ಎಲ್ಲತೈತೆ, ಆಗಲ್ಲ.
ಅಲ್ಲ, ಏನೋ BJP ಜೊತೆ ಹೋದ್ರೆ ಮತ್ತೆ ಸಿ ಎಂ ಆಗ್ತೀನಿ ಈ ವರ್ಷ ಎಂಡಿಗೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು.
ಬಿ ಜೆ ಪಿನಾಗೆ ಅವರೆಲ್ಲ ಸರ್, ಅವರೇ ಕಿತ್ಲಾಡ್ಕೊಂತಾರೆ ಮೂರು ಮೂರು ನಾಲ್ಕು ನಾಲ್ಕು ಜನ, ನಾನು ಸಿ ಎಂ ನೀನು ಸಿ ಎಂ ಅಂತ. ಆದ್ರೆ ಇವ್ರಿಗೆ ಬಿಟ್ಕೊಡ್ತಾರಾ? ತಿರ್ಗಾ ಇವ್ರು ಹಳೆ ಮನೆಗೆ ತಿರ್ಗಾ ಹೋಗ್ಬೇಕು, ಜೆ ಡಿ ಎಸ್ಗೆ ಹೋಗ್ಬೇಕು. ಆಮೇಲೆ ಅವರು ಸೇರ್ಸಲ್ಲ, ಆಮೇಲೆ ಅವ್ರವರೇ ಕಿತ್ಲಾಡ್ಕೊಂಡು ಸಾಯ್ತಾರೆ ಸರ್.